ಇಂತಹ ಒಳ್ಳೆಯ ಅಭ್ಯಾಸಗಳು ನಿಮ್ಮಲ್ಲಿ ಇದ್ದರೆ ತುಂಬ ಒಳ್ಳೆಯದು. ಒಂದು ಲೋಟ ನೀರಿನೊಂದಿಗೆ ದಿನದ ಆರಂಭ ಮಾಡಿ. ಖಾಲಿ ಹೊಟ್ಟೆಗೆ ನಿಂಬೆ ಹಾಕಿ ಕುದಿಸಿದ ನೀರು ಕುಡಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಕೊಬ್ಬು ಅಧಿಕವಾಗಿ ಇರುವ ಆಹಾರವನ್ನು ಸ್ವಲ್ಪ ದೂರವಿಟ್ಟರೆ ಒಳ್ಳೆಯದು. ಬೆಳಗಿನ ಸಮಯದಲ್ಲಿ ಸ್ನಾನ ಮಾಡುವುದು ಎಲ್ಲದಕ್ಕಿಂತ ಒಳ್ಳೆಯದು. ಬಿಸಿ ನೀರಿಗಿಂತ ತಣ್ಣೀರಿನ ಸ್ನಾನ ಒಳ್ಳೆಯದು. ಬೇಗ ಏಳುವುದರಿಂದ ವ್ಯಾಯಾಮ ಮಾಡಲು ಮತ್ತು ಧ್ಯಾನ ಮಾಡಲು ಸಮಯಾವಕಾಶ ಸಿಗುತ್ತದೆ. ಒತ್ತಡದ ಮಟ್ಟವನ್ನು ಕಡಿಮೆ ಮಾಡಲು ಮತ್ತು ಮೆದುಳಿನ ಕಾರ್ಯ ಚಟುವಟಿಕೆಗಳನ್ನು ಸುಧಾರಿಸಲು ಉತ್ತಮ ನಿದ್ರೆ ಮುಖ್ಯ. ಓದುವುದು ಒಳ್ಳೆಯ ಅಭ್ಯಾಸ, ಆದರೆ ಮಲಗುವಾಗ ಬುಕ್ಕು ಕೈಯಲ್ಲಿ ಹಿಡಿಯುವುದು ಒಳ್ಳೆಯ ಅಭ್ಯಾಸವಲ್ಲ. ಮಲಗುವ ಮನಸ್ಸು ಶಾಂತ ರೀತಿಯಲ್ಲಿರಬೇಕು, ಆಗ ಸುಖವಾದ ನಿದ್ದೆ ಬರುತ್ತದೆ. ಮಲಗುವ ಮುನ್ನ ಉಸಿರಾಟದ ವ್ಯಾಯಾಮ ಮಾಡಿ ಮಲಗಿದರೆ ನಿದ್ರಾ ದೇವತೆ ನಿಮ್ಮನ್ನು ಆಲಿಂಗಿಸುವಳು. ಮಲಗುವ ಮುನ್ನ ದೊಡ್ಡ ಶಬ್ದದಲ್ಲಿ ಸಂಗೀತವನ್ನು ಕೇಳಿ ಮಲಗುವ ಅಭ್ಯಾಸವಿರುತ್ತದೆ, ಅದು ಒಳ್ಳೆಯದಲ್ಲ. ಸುಖ ನಿದ್ದೆ ಪಡೆಯಲು ಮಲಗಲು ಅರ್ಧ ಗಂಟೆ ಇರುವಾಗ ಹಾಡು ಕೇಳಬೇಡಿ. ಮಲಗುವ ಮುನ್ನ ಟಿವಿ ನೋಡಿದರೆ ನಿಮ್ಮ ಕಣ್ಣು ತುಂಬ ಬಳಲುತ್ತದೆ. ಮಲಗುವಾಗಲೂ ಕಂಪ್ಯೂಟರ್ ಹಿಡಿದು ಕೆಲಸ ಮಾಡುತ್ತಿದ್ದರೆ ನಿಮ್ಮ ಮಾನಸಿಕ ಒತ್ತಡ ಹೆಚ್ಚಾಗುವುದು. ಮಲಗುವಾಗ ವಿಡಿಯೋ ಗೇಮ್ ಆಡುತ್ತಾ ಇದ್ದರೆ ರಾತ್ರಿ ಮಲಗಲು ತುಂಬ ಹೊತ್ತಾಗುವುದು, ಅದರಿಂದ ನಿದ್ದೆ ಕಡಿಮೆಯಾಗುವುದು. ಅದರಿಂದ ಮಲಗುವ ಮುನ್ನ ವಿಡಿಯೋ ಗೇಮ್ ಆಡಬೇಡಿ. ದಿನಾಲೂ ವ್ಯಾಯಾಮ ಮಾಡುವುದು, ಸಾಕಷ್ಟು ವಿಶ್ರಾಂತಿ ಪಡೆಯುವುದು, ಮನೆಯವರೊಟ್ಟಿಗೆ ಪ್ರೀತಿಯಿಂದ ನಡೆದುಕೊಳ್ಳುವುದು. ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ಬಳಸಬೇಡಿ. ಮುಂಜಾನೆಯ ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸಿ. ಜಗಳ ಮಾಡದೆ ನಗುಮುಖದಿಂದ ದಿನವನ್ನು ಆರಂಭಿಸಿ. ಐದು ನಿಮಿಷವಾದರೂ ಬಿಸಿಲಿಗೆ ಮೈ ಊಡುವುದನ್ನು ಮರೆಯಬೇಡಿ. ಕಾಫಿ ಬದಲು ಆರೋಗ್ಯಕರ ಪಾನೀಯವನ್ನು ಸೇವಿಸಿದರೆ ಉತ್ತಮ. ಆದಷ್ಟು ಹೊರಗಿನ ತಿಂಡಿ ಕಡಿಮೆ ಮಾಡಿ, ಮನೆಯಲ್ಲೇ ತಯಾರಿಸಿದ ತಿಂಡಿ ಆಹಾರ ಸೇವನೆ ಮಾಡಿದರೆ ಒಳ್ಳೆಯದು. ಪ್ರತಿದಿನ ನಿಮಗೆ ಇಷ್ಟವಾಗುವ ಒಂದು ಕೆಲಸ ಮಾಡಿ, ಅದು ಮನಸ್ಸಿಗೆ ಖುಷಿ ಕೊಡುತ್ತದೆ. ನೆಗೆಟಿವ್ ಯೋಚನೆ ಮಾಡುವವರ ಸಂಪರ್ಕದಿಂದ ದೂರ ಇರುವುದು ಒಳ್ಳೆಯದು. ನಿದ್ರೆ ಮಾತ್ರೆ ಉಪಯೋಗಿಸಿದರೆ ಲಕ್ವ ಹೊಡೆಯುವ ಸಾಧ್ಯತೆ ಇರುತ್ತದೆ, ವೈದ್ಯರನ್ನು ಸಂಪರ್ಕಿಸಿ. ದಿನವನ್ನು ಆದಷ್ಟು ಖುಷಿಯಾಗಿ ಕಳೆಯಿರಿ. ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಔಷಧಿಗಳನ್ನು ಬಳಸಬಾರದು. ಸಂಜೆ ಹೊತ್ತು ಬೇಗ ಊಟ ಮಾಡಿ ರಾತ್ರಿ ಹತ್ತು ಗಂಟೆಗೆ ಮಲಗುವ ಅಭ್ಯಾಸ ಮಾಡಿಕೊಳ್ಳಿ. ಆರೋಗ್ಯ ಕಾಪಾಡಿಕೊಳ್ಳಿ. ಹಾಗಾಗಿ ಬೆಳಗಿನ ಸಮಯದಲ್ಲಿ ಸಾಧ್ಯವಾದಷ್ಟು ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ, ನಿಮಗೆ ಕೈಲಾದಷ್ಟು ವ್ಯಾಯಾಮ ಮಾಡಿ. ಆರೋಗ್ಯ, ಯೋಗ, ಧ್ಯಾನ ಎರಡೂ ಸಹ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು. ಧೂಮಪಾನ, ಮದ್ಯಪಾನ ಎನ್ನುವ ಕೆಟ್ಟ ಚಟಗಳಿಂದ ಹೊರಬಂದು ಒಳ್ಳೆಯ ಅಭ್ಯಾಸಗಳನ್ನು ಮೈಗೂಡಿಸಿಕೊಳ್ಳಿ. ಬೆಳಗ್ಗೆ ಬೇಗ ಎದ್ದೇಳುವುದು, ಸ್ಪೋರ್ಟ್ಸ್ಗೆ ಹೋಗುವುದು, ಟ್ಯೂಷನ್ಗೆ ಹೋಗುವುದು, ದೊಡ್ಡವರಿಗೆ ನಮಸ್ಕರಿಸುವುದು, ಯೋಗ, ಧ್ಯಾನ, ದೇವರ ಪ್ರಾರ್ಥನೆ, ವ್ಯಾಯಾಮ ಮಾಡುವುದು ಈ ಎಲ್ಲ ಗುಣಗಳನ್ನು ಮೈಗೂಡಿಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.